ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ನಿಮ್ಗೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ನಾವು ಪ್ರತಿದಿನ ಗಾಡಿ ಓಡಿಸ್ತೀವಿ, ಪೆಟ್ರೋಲ್ ಡೀಸೆಲ್ ಹಾಕಿಸ್ತೀವಿ. ಭಾರತದ ಇಡೀ ಆರ್ಥಿಕತೆಯೇ ಇದರ ಮೇಲೆ ನಿಂತಿದೆ. ಇದೀಗ ಇವರೆಲ್ರಿಗೂ ಅಂದ್ರೆ ನಮ್ಮೆಲ್ರಿಗೂ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್. ಹೌದು, ಭಾರತಕ್ಕೆ ಅಗ್ಗದ ಬೆಲೆಯಲ್ಲಿ ಪೆಟ್ರೋಲ್ ಡೀಸೆಲ್ ಸಿಗೋಕೆ ಕಾರಣವಾಗಿದ್ದ ರಷ್ಯಾದ ಕಚ್ಚಾ ತೈಲದ ಮೇಲೆ ಅಮೆರಿಕ ಒಂದು ಭಾರೀ ನಿರ್ಬಂಧ ಹೇರಿದೆ. ಈ ಹೊಸ ನಿರ್ಧಾರದಿಂದ ಭಾರತಕ್ಕೆ ಬರೋ ತೈಲ ನಾಳೆಯಿಂದ ನಿಂತು ಹೋಗುತ್ತಾ? ನಮ್ಮ ಪೆಟ್ರೋಲ್ ರೇಟ್ ಮತ್ತೆ ಗಗನಕ್ಕೆ ಏರುತ್ತಾ? ಅವೆಲ್ಲವನ್ನೂ ಪೂರ್ತಿಯಾಗಿ ಡೀಟೇಲ್ ಆಗಿ ಹೇಳ್ತೀವಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಕರ್ನಾಟಕ ಮ್ಯಾಟರ್ಸ್ ಫ್ಯಾಮಿಲಿಗೆ ಜಾಯಿನ್ ಆಗಿಲ್ಲ ಅಂದ್ರೆ ಈಗಲೇ ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಸ್ನೇಹಿತರೆ, ಕಳೆದ 3 ವರ್ಷಗಳಿಂದ ಜಗತ್ತು ರಷ್ಯಾ ಯುಕ್ರೇನ್ ಯುದ್ಧದಿಂದ ತತ್ತರಿಸಿದ್ರು ಭಾರತಕ್ಕೆ ಮಾತ್ರ ರಷ್ಯಾದಿಂದ ಕಡಿಮೆ ಬೆಲೆಯಲ್ಲಿ ಕಚ್ಚಾ ತೈಲ ಸಿಗ್ತಾ ಇತ್ತು. ಇದೇ ನಮ್ಮ ಪೆಟ್ರೋಲ್ ಬೆಲೆ ಕಂಟ್ರೋಲ್ನಲ್ಲಿ ಇಡೋದಿಕ್ಕೂ ಮುಖ್ಯ ಕಾರಣ ಆಗಿತ್ತು. ಆದರೆ ಈ ಅಗ್ಗದ ತೈಲದ ವ್ಯವಹಾರವನ್ನೇ ಹಿಡಿದಿಟ್ಟಿದ್ದ ಒಂದು ವ್ಯವಸ್ಥೆಗೆ ಅಮೆರಿಕ ಇದೀಗ ಡೈನಮೈಟ್ ಇಟ್ಟಿದೆ. ಇದು ಭಾರತದ ಆರ್ಥಿಕತೆಯ ಮೇಲೆ ನೇರ ಪರಿಣಾಮ ಬೀರಬಲ್ಲ ಆರ್ಥಿಕ ಸರ್ಜಿಕಲ್ ಸ್ಟ್ರೈಕ್ ಅಂತಾನೆ ಹೇಳಲಾಗ್ತಾ ಇದೆ. ಹೌದು, ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರಷ್ಯಾದ 2 ದೈತ್ಯ ತೈಲ ಕಂಪನಿಗಳಾದ Rosneft ಮತ್ತು Lukoil ಅನ್ನ ಕಪ್ಪು ಪಟ್ಟಿಗೆ ಸೇರಿಸಿ ಬ್ಯಾನ್ ಮಾಡಿದ್ದಾರೆ. ಇವುಗಳಿಂದ ತೈಲ ಖರೀದಿಸ್ತಾ ಇದ್ದ ಭಾರತದ ರಿಫೈನರಿಗಳಿಗೆ ನವೆಂಬರ್ 21ರ ಗಡುವು ಕೂಡ ನೀಡಲಾಗಿದೆ. ಹಾಗಾದ್ರೆ ಅಮೆರಿಕ ಯಾಕೆ ಈ ನಿರ್ಧಾರ ತೆಗೆದುಕೊಳ್ತು? ಇದರಿಂದ ಭಾರತಕ್ಕೆ ಆಗೋ ನಷ್ಟ ಏನು ಅನ್ನೋದನ್ನ ಬನ್ನಿ ನೋಡೋಣ. ಅದು 2022 ರಷ್ಯಾ ಯುಕ್ರೇನ್ ಯುದ್ಧ ಶುರುವಾಯಿತು. ಆಗ ಪಾಶ್ಚಿಮಾತ್ಯ ದೇಶಗಳು ರಷ್ಯಾ ಮೇಲೆ ನಿರ್ಬಂಧ ಹೇರಿದ್ವು. ಆದರೆ ಭಾರತ ಮಾತ್ರ ಇದನ್ನೇ ಅವಕಾಶವಾಗಿಸಿಕೊಂಡು ರಷ್ಯಾದಿಂದ ಭರ್ಜರಿ ಡಿಸ್ಕೌಂಟ್ನಲ್ಲಿ ತೈಲ ಖರೀದಿ ಶುರು ಮಾಡ್ತು. ಎಷ್ಟರ ಮಟ್ಟಿಗೆ ಅಂದ್ರೆ ಭಾರತದ ಒಟ್ಟು ತೈಲ ಆಮದಿನಲ್ಲಿ 36% ರಷ್ಯಾದೇ ಆಗೋಯ್ತು. ಇದು ಅಮೆರಿಕಾದ ಕಣ್ಣು ಕೆಂಪಗಾಗಿಸಿತ್ತು. ಸರಿ, ಈಗಲೇ ಯಾಕೆ ಅಮೆರಿಕ ಆಕ್ಷನ್ ತಗೊಳ್ತು ಅಂತ ನಿಮ್ಮ ಮನಸ್ಸಲ್ಲಿ ಪ್ರಶ್ನೆ ಬರಬಹುದು. ಇದರ ಹಿಂದೆ ಇರೋದು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ನಡುವಿನ ಮುರಿದು ಬಿದ್ದ ಮಾತುಕತೆ. ಯುಕ್ರೇನ್ ಯುದ್ಧ ನಿಲ್ಲಿಸೋ ಬಗ್ಗೆ ಪುಟಿನ್ ಪ್ರಾಮಾಣಿಕವಾಗಿ ನಡೆದುಕೊಳ್ತಾ ಇಲ್ಲ ಅಂತ ಟ್ರಂಪ್ ಸಿಟ್ಟಾಗಿದ್ದಾರೆ. ಇದೇ ಕಾರಣಕ್ಕೆ ಹಂಗೇರಿಯ ಬುಡಾಪೆಸ್ಟ್ನಲ್ಲಿ ನಡಿಬೇಕಿದ್ದ ಮಾತುಕತೆ ರದ್ದಾಗಿದೆ. ಈ ಹಿನ್ನೆಲೆಯಲ್ಲಿ ರಷ್ಯಾದ ಯುದ್ಧ ಯಂತ್ರಕ್ಕೆ ಹಣ ಕೊಡ್ತಾ ಇರೋ 2 ಕಂಪನಿಗಳನ್ನು ಬ್ಯಾನ್ ಮಾಡ್ತಾ ಇದ್ದೀವಿ ಅಂತ ಅಮೆರಿಕದ ಹಣಕಾಸು ಸಚಿವ ಸ್ಕಾಟ್ ಬೆಸೆಂಟ್ ಹೇಳಿದ್ದಾರೆ. ಇವೆರಡೂ ರಷ್ಯಾದ ಪ್ರಮುಖ ತೈಲ ಕಂಪನಿಗಳು. ರಷ್ಯಾದ ಆದಾಯದಲ್ಲಿ 25% ಬರೋದು ಇದೇ 2 ಕಂಪನಿಗಳ ತೈಲ ವ್ಯವಹಾರದಿಂದ. ಹಾಗಾಗಿ ಇದರ ಬುಡಕ್ಕೆ ಅಮೆರಿಕ ಕೈ ಹಾಕಿದೆ. ಹಾಗಾದ್ರೆ ಈ ಹೊಸ ನಿರ್ಬಂಧದಲ್ಲಿರುವ ಆ ಭಯಾನಕ ಅಂಶಗಳೇನು?
ಭಾರತದ ಕಂಪನಿಗಳಿಗೆ ಸಿಕ್ಕಿರೋ ವಾರ್ನಿಂಗ್ ಏನು? ಬನ್ನಿ, ಪಾಯಿಂಟ್ ಬೈ ಪಾಯಿಂಟ್ ನೋಡೋಣ. ಪಾಯಿಂಟ್ ನಂಬರ್ 1, ಡೈರೆಕ್ಟ್ ಟ್ರೇಡ್ ಬಂದ್. ಇದೇ ಬಿಗ್ಗೆಸ್ಟ್ ಶಾಕ್. ಇನ್ಮುಂದೆ ಭಾರತದ ರಿಫೈನರಿಗಳು Rosneft ಅಥವಾ Lukoil ಜೊತೆಗೆ ನೇರ ವಹಿವಾಟು ನಡೆಸೋ ಹಾಗಿಲ್ಲ. ನವೆಂಬರ್ 21ರೊಳಗೆ ಎಲ್ಲ ವಹಿವಾಟು ನಿಲ್ಲಿಸಲೇಬೇಕು. ಭಾರತದ ಅಧಿಕಾರಿಗಳ ಪ್ರಕಾರ ಇದು ಬಹುತೇಕ ಅಸಾಧ್ಯದ ಪರಿಸ್ಥಿತಿಯನ್ನ ಸೃಷ್ಟಿಸಿದೆ. ಪಾಯಿಂಟ್ ನಂಬರ್ 2, ಭಾರತದ ಮೇಲೆ ಟ್ರಂಪ್ ಒತ್ತಡ. ಭಾರತ ಹೀಗೆ ರಷ್ಯಾದಿಂದ ತೈಲ ತೆಗೆದುಕೊಳ್ಳೋದಿಕ್ಕೆ ಪ್ರತಿಕಾರವಾಗಿ ಟ್ರಂಪ್ ಈಗಾಗಲೇ ಭಾರತದ ಸರಕುಗಳ ಮೇಲೆ 25% ದಂಡನಾತ್ಮಕ ಸುಂಕ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಮೋದಿ ನನಗೆ ಮಾತು ಕೊಟ್ಟಿದ್ದಾರೆ, ಇನ್ಮೇಲೆ ತೈಲ ತಗೊಳ್ಳಲ್ಲ ಅಂದಿದ್ದಾರೆ ಅಂತ ಟ್ರಂಪ್ ಪದೇ ಪದೇ ಬಾಂಬ್ ಸಿಡಿಸ್ತಿದ್ದಾರೆ. ಇದಕ್ಕೆ ಭಾರತ ನಮ್ಮ ಗ್ರಾಹಕರ ಹಿತಾಸಕ್ತಿಯೇ ನಮಗೆ ಮುಖ್ಯ ಅಂತ ತಿರುಗೇಟು ಕೊಟ್ಟಿದ್ರು. ಈ ಗೊಂದಲಗಳಿನ್ನೂ ಮುಗಿದಿಲ್ಲ. ಪಾಯಿಂಟ್ ನಂಬರ್ 3, ಜಾಗತಿಕ ಮೈತ್ರಿಕೂಟ. ಅಮೆರಿಕ ಮಾತ್ರವಲ್ಲ, ಬ್ರಿಟನ್, ಯುರೋಪಿಯನ್ ಯೂನಿಯನ್ ಕೂಡ ರಷ್ಯಾದ ನೈಸರ್ಗಿಕ ಅನಿಲದ ಮೇಲೆ ನಿರ್ಬಂಧ ಹೇರಿವೆ. ಜಪಾನ್ಗೂ ರಷ್ಯಾ ತೈಲ ಖರೀದಿ ನಿಲ್ಲಿಸಿ ಅಂತ ಅಮೆರಿಕ ಒತ್ತಡ ಹಾಕ್ತಿದೆ. ಹಾಗಾದ್ರೆ ಭಾರತಕ್ಕೆ ರಷ್ಯಾ ತೈಲ ಬರೋದು ಪೂರ್ತಿ ನಿಂತು ಹೋಗುತ್ತಾ? ಇಲ್ಲೇ ಇರೋದು ಅಸಲಿ ಟ್ವಿಸ್ಟ್. ಭಾರತದ ರಿಫೈನರಿಗಳು ಅಂದುಕೊಂಡಷ್ಟು ಸರಳವಾಗಿ ವಹಿವಾಟು ಮಾಡ್ತಾ ಇಲ್ಲ. ಮೊದಲನೆಯದಾಗಿ, ಭಾರತದ ಕಂಪನಿಗಳು ರಷ್ಯಾದಿಂದ ನೇರವಾಗಿ ತೈಲ ಖರೀದಿಸೋದೇ ಕಡಿಮೆ. ಬದಲಾಗಿ UAE ಅಥವಾ ಚೀನಾದ ಮಧ್ಯವರ್ತಿಗಳ ಮೂಲಕವೇ ಹೆಚ್ಚು ತೈಲ ಭಾರತಕ್ಕೆ ಬರ್ತಿತ್ತು. ಸದ್ಯದ ನಿರ್ಬಂಧ ಈ ಮಧ್ಯವರ್ತಿಗಳ ಮೇಲೆ ಇಲ್ಲ. ಆದರೆ ಇಲ್ಲೇ ಇರೋದು ಅಮೆರಿಕಾದ ಅಸಲಿ ಅಸ್ತ್ರ. ಅದರ ಹೆಸರೇ Secondary Sanctions. ಒಂದು ವೇಳೆ ಅಮೆರಿಕ ಈ ಮಧ್ಯವರ್ತಿಗಳಾದ UAE ಟ್ರೇಡರ್ಗಳು, ಚೀನಾದ ಬ್ಯಾಂಕ್ಗಳು ಅಥವಾ ಭಾರತದ ರಿಫೈನರಿಗಳ ಮೇಲೂ ನೀವು ರಷ್ಯಾಗೆ ಹೆಲ್ಪ್ ಮಾಡ್ತಾ ಇದ್ದೀರಿ ಅಂತ ನಿರ್ಬಂಧ ಹಾಕಿದ್ರೆ ಆಗ ಆಟ ಸಂಪೂರ್ಣ ಬಂದ್ ಆಗುತ್ತೆ. ಇದೇ ಈಗ ಭಾರತದ ಮುಂದಿರುವ ದೊಡ್ಡ ಸವಾಲು. ಈ ಎಲ್ಲ ಬೆಳವಣಿಗೆಗೆ ರಷ್ಯಾ ಏನ್ ಹೇಳಿದೆ ಗೊತ್ತಾ? ನಮ್ಗೆ ಇಂಥ ನಿರ್ಬಂಧಗಳನ್ನ ಎದುರಿಸಿ ಬಲವಾದ ರೋಗ ನಿರೋಧಕ ಶಕ್ತಿ ಬಂದಿದೆ, ಇದನ್ನೆಲ್ಲ ನಾವು ಕೇರ್ ಮಾಡಲ್ಲ ಅಂತ ರಷ್ಯಾ ಉಡಾಫೆಯಾಗಿ ಹೇಳಿದೆ. ರಷ್ಯಾ ಏನೇ ಹೇಳಿದ್ರೂ ಅಂತಾರಾಷ್ಟ್ರೀಯ ಕಚ್ಚಾ ತೈಲ ಮಾರುಕಟ್ಟೆಯಲ್ಲಿ ಮಾತ್ರ ಅಲ್ಲೋಲ ಕಲ್ಲೋಲ ಶುರುವಾಗಿದೆ. ಟ್ರಂಪ್ ಸರ್ಕಾರದ ನಿರ್ಬಂಧದ ಘೋಷಣೆ ಬೆನ್ನಲ್ಲೇ ಕಚ್ಚಾ ತೈಲ ಬೆಲೆ 2% ಏರಿಕೆ ಕಂಡಿತ್ತು. ಒಟ್ಟಿನಲ್ಲಿ ಸ್ನೇಹಿತರೆ, ಅಮೆರಿಕಾದ ಈ Rosneft Lukoil ಬ್ಯಾನ್ ನಿರ್ಧಾರ ಖಂಡಿತವಾಗಿಯೂ ಒಂದು ದೊಡ್ಡ ರಾಜತಾಂತ್ರಿಕ ಸಂಘರ್ಷಕ್ಕೆ ನಾಂದಿ ಹಾಡಿದೆ. ಇದು ಭಾರತವನ್ನ ಧರ್ಮ ಸಂಕಟಕ್ಕೆ ತಳ್ಳಿದೆ. ಒಂದೆಡೆ ಅಗ್ಗದ ರಷ್ಯಾ ತೈಲ, ಇನ್ನೊಂದೆಡೆ ಅಮೆರಿಕಾದ ಸ್ನೇಹ ಮತ್ತು Secondary Sanctions ಭೀತಿ. ಈಗ ಭಾರತ ಸರ್ಕಾರ ಏನ್ ಮಾಡುತ್ತೆ? ಮಧ್ಯವರ್ತಿಗಳ ಮೂಲಕ ರಿಸ್ಕ್ ತಗೊಂಡು ತೈಲ ತರಿಸೋದನ್ನೇ ಮುಂದುವರಿಸುತ್ತಾ, ಅಥವಾ ಅಮೆರಿಕಾದ ಒತ್ತಡಕ್ಕೆ ಮಣಿದು ಮತ್ತೆ ದುಬಾರಿ ಬೆಲೆಯ ಮಧ್ಯಪ್ರಾಚ್ಯದ ತೈಲದ ಮೊರೆ ಹೋಗುತ್ತಾ? ನಮ್ಮ ಪೆಟ್ರೋಲ್ ಬೆಲೆ ಏನಾಗುತ್ತೆ ಅನ್ನೋದೇ ಈಗಿರೋ ಮಿಲಿಯನ್ ಡಾಲರ್ ಪ್ರಶ್ನೆ.
ಈ ಬಗ್ಗೆ ನಿಮಗೇನನ್ಸುತ್ತೆ? ಭಾರತ ಅಮೆರಿಕಾದ ಮಾತನ್ನ ಕೇಳಬೇಕಾ ಅಥವಾ ನಮ್ಮ ಹಿತಾಸಕ್ತಿ ಮುಖ್ಯ ಅಂತ ರಷ್ಯಾದಿಂದ ತೈಲ ತರಿಸೋದನ್ನ ಮುಂದುವರಿಸಬೇಕಾ? ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋದಲ್ಲಿರೋ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಬಟನ್ ಅನ್ನ ಪ್ರೆಸ್ ಮಾಡಿ ಮತ್ತು ಈ ಪ್ರಮುಖ ಸುದ್ದಿಯನ್ನ ನಿಮ್ಮೆಲ್ಲ ಸ್ನೇಹಿತರ ಜೊತೆಗೆ ಈಗಲೇ ಶೇರ್ ಮಾಡಿ. ಇಂತಹ ಜಾಗತಿಕ ವಿದ್ಯಮಾನಗಳ ನಿಖರ ಅಪ್ಡೇಟ್ಗಳಿಗಾಗಿ ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.